ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಇತಿಹಾಸ ಅಂದರೆ ಈ ದೇವಸ್ಥಾನನ ದೇವೇಂದ್ರ ಅಂದರೆ ಇಂದ್ರ ಪ್ರತಿಷ್ಠಾಪನೆ ಮಾಡಿರೋಂಥ ದೇವಸ್ಥಾನ. ಇಂದ್ರ ಯಾಕೆ ಪ್ರತಿಷ್ಠಾಪನೆ ಮಾಡ್ದ ಅಂದರೆ ಭಗವಂತ ಆ ಬ್ರಹ್ಮ ರಾಕ್ಷಸ ಅನ್ನೋ ಒಂದು ರಾಕ್ಷಸ ಇದ್ದಂತೆ. ಆ ರಾಕ್ಷಸ ದೇವತೆಗಳಿಗೆಲ್ಲ ತುಂಬ ಕಾಟ ಕೊಡ್ತಾ ಇದ್ದ. ಆ ಕಾಟ ಅವನ ಕಾಟ ತಡಿಲಾರ್ದೆ ಆ ಶ್ರೀಮನ್ ಮಹಾವಿಷ್ಣು ಮಹಾವಿಷ್ಣು ಮೊರೆ ಹೋದ್ರಂತೆ ದೇವೇಂದ್ರ. ದೇವೇಂದ್ರ ಹೋದಾಗ ಮಹಾವಿಷ್ಣು ಹೇಳಿದ್ರಂತೆ, ಈ ರೀತಿ ದೇವತೆಗಳ ದೇವತೆಗಳಿಗೆಲ್ಲ ರಾಕ್ಷಸರ ಕಾಟ ತುಂಬ ಜಾಸ್ತಿ ಆಗಿದೆ, ಇದಕ್ಕೆ ನಾವು ತಡೀಲಿಕ್ಕೆ ಆಗ್ತಾ ಇಲ್ಲ ಅಂತ ಕೇಳಿದಾಗ ದೇವೇಂದ್ರ ಇದು ಮಹಾವಿಷ್ಣು ಹೇಳ್ತಾರೆ, ನಿಮ್ಮ ಇದಕ್ಕೆ ನಾನು ಶಕ್ತಿ ನಾನು ನಿನಗೆ ಧಾರೆ ಹರಿತೇನೆ, ನೀನು ಆ ಇದನ್ನು ಉಪಯೋಗಿಸ್ಕೊಂಡು ರಾಕ್ಷಸನ ಸಂಹಾರ ಮಾಡು ಅನ್ನೋ ಒಂದು ರೀತಿಯಲ್ಲಿ ಇದು ಹೇಳ್ತಾರೆ. ಆವಾಗ ಮಹಾವಿಷ್ಣು ಆ ಶಕ್ತಿ ಕೊಟ್ಟಾಗ ದೇವೇಂದ್ರ ಬಂದು ಆ ರಾಕ್ಷಸನ ಸಂಹಾರ ಮಾಡ್ತಾರೆ. ಆ ಸಂಹಾರ ಮಾಡಿದಾಗ ಆ ದೇವೇಂದ್ರನಿಗೆ ಆ ರಾಕ್ಷಸ ಆ್ಯಕ್ಚುಲಿ ಬ್ರಾಹ್ಮಣ ರಾಕ್ಷಸನಾಗಿರ್ತಾನೆ. ಆ ಇದಕ್ಕೋಸ್ಕರ ಅವನು ಸಂಹಾರ ಮಾಡಿದ್ದಕ್ಕೋಸ್ಕರ ಅವನಿಗೆ ಬ್ರಹ್ಮಹತ್ಯೆ ದೋಷ ಅನ್ನೋ ಒಂದು ಇದು ಬಂದಿರುತ್ತೆ. ಆ ದೋಷನ, ಆ ಶಾಪನ ಪರಿಹಾರ ಮಾಡೋದಕ್ಕೆ ಇದಕ್ಕೆ ಮತ್ತೆ ಮಹಾವಿಷ್ಣು ಹತ್ರ ಹೋಗ್ತಾರೆ. ಮಹಾವಿಷ್ಣು ಹತ್ರ ಹೋದಾಗ ಆ ಮಹಾವಿಷ್ಣು ಮತ್ತೆ ಹೇಳ್ತಾರೆ, ನಿಮ್ಮ ಗುರುಗಳಾದಂಥ ಬೃಹಸ್ಪತಾಚಾರ್ಯರ ಹತ್ರ ಹೋಗು, ಇದಕ್ಕೆ ಮಾರ್ಗದರ್ಶನ ತೋ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ಸೂಚನೆ ಕೊಡ್ತಾರೆ. ಬೃಹಸ್ಪತಾಚಾರ್ಯರನ್ನ ಸಲಹೆ ಕೇಳ್ತಾರೆ. ಕೇಳಿದಾಗ ಬೃಹಸ್ಪತಾಚಾರ್ಯರು ಈ ಶಾಪ ವಿಮೋಚನೆಗೆ ಭೂಲೋಕಕ್ಕೆ ಹೋಗಿ ನೀವು ಪಂಚನಾರಾಯಣರನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಈ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವೇಂದ್ರನಿಗೆ ಸಲಹೆ ಕೊಡ್ತಾರೆ. ಆವಾಗ ಆ ಬೃಹಸ್ಪತಾಚಾರ್ಯರ ಸಲಹೆಯಂತೆ ದೇವೇಂದ್ರ ಈ ಭೂಲೋಕಕ್ಕೆ ಬಂದು ಐದು ಕಡೆ ನಾರಾಯಣ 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 ಅನ್ನೋ ಪ್ರ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ನಾರಾಯಣ ಪಂಚ ನಾರಾಯಣಗಳಲ್ಲಿ ಕೆ ಸತ್ಯವಾರ ಲಕ್ಷ್ಮೀನಾರಾಯಣ ಸ್ವಾಮಿ ಒಂದು, ಮತ್ತು ಎರಡನೇದು ಬಂದು ಅಮರನಾರಾಯಣ ಸ್ವಾಮಿ ಕೈವಾರ, ಮೂರನೇದು ಬಂದು ಬೂದಿಗೆರೆ ದೇಶನಾರಾಯಣ, ನಾಲ್ಕನೇದು ಬಂದು ಎಲ್ಲೋಡ ಆದಿನಾರಾಯಣ, ಐದನೇದು ಬಂದು ಆ ಯಗವಕೋಟೆ ವೀರನಾರಾಯಣ ಅಂತ ಐದು ಕಡೆ ಪಂಚನಾರಾಯಣನ ಪ್ರತಿಷ್ಠಾಪನೆ ಮಾಡಿದಾಗ ಆ ದೇವೇಂದ್ರನಿಗೆ ಈ ಶಾಪ ಮುಕ್ತಿಯಾಗುತ್ತೆ.
ದೇವಸ್ಥಾನ ಶಿಥಿಲಗೊಂಡಿತ್ತು. ಮತ್ತು ಅದು ತಾತ ಕೈವಾರ ನಾರಾಯಣ ತಾತನವರು ಬಂದು ಪುನರ್ ನಿರ್ಮಾಣ ಮಾಡಿ ಆ ಸಮಯದಲ್ಲಿ ಎಲ್ಲರೂ ಜೀರ್ಣೋದ್ಧಾರ ಸಮಯದಲ್ಲಿ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಬಂದು ಆ ಊಟದ ವ್ಯವಸ್ಥೆಯಲ್ಲಿ ಊಟ ಮಾಡ್ತಾ ಇರಬೇಕಾದ್ರೆ ಆ ಅಡುಗೆ ಭಟ್ರು ಹೊಂಗೆ ಎಣ್ಣೆನ ತುಪ್ಪ ಅಂತ ಹೇಳ್ಬಿಟ್ಟು ಎಲ್ರಿಗೂ ಬಡಿಸಿ ಇದು ಮಾಡಿದಾಗ ಅದು ಎಲ್ಲರೂ ಯಾರೂ ಊಟ ಮಾಡೋಕ್ಕಾಗದೆ ಎದ್ದು ನಿಂತ್ಕೊಂಡ್ಬಿಟ್ರು, ಕಹಿ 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 ಅಂತ. ಆಗ ಕೈವಾರ ನಾರಾಯಣಪ್ಪನವರು ಯಾರೂ ಎದ್ದೇಳ್ಬೇಡಿ, ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಮಾಧಾನವಾಗಿ ಹೇಳಿ, ಆವಾಗ ಆ ಭಗವಂತ ಲಕ್ಷ್ಮೀನಾರಾಯಣ ಬಗ್ಗೆ ಒಂದು ಹಾಡು ಹೇಳಿ ಆಮೇಲೆ ಊಟ ಮಾಡಿ ಅಂತ ಹೇಳಿದ್ರು. ಆ ಊಟ ಮಾಡಿದಾಗ ಎಲ್ರಿಗೂ ಆ ಹೊಂಗೆ ಎಣ್ಣೆ ತುಪ್ಪ ಆಗಿ ಪರಿವರ್ತನೆ ಆಗಿ ಮೃಷ್ಟಾನ್ನ ಭೋಜನ ಆಗಿ ಎಲ್ಲರೂ ತೃಪ್ತಿಯಿಂದ ಊಟ ಮಾಡಿ ಇದು ಮಾಡ್ಕೊಂಡು ಹೋಗಿದ್ರು.
ಅಂಥ ಒಂದು ಪಂಚನ ಲಕ್ಷ್ಮೀ ಕೇತಪುರ ಗ್ರಾಮದಲ್ಲಿ ಒಂದು ಸತ್ಯಾಪುರ ಅಂತ ಒಂದು ಹಳೆಯ ಹೆಸರು. ಅದರಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಒಂದು. ಆ ದೇವಸ್ಥಾನ ಪಂಚನಾರಾಯಣರಲ್ಲಿ ಒಂದು ನಾರಾಯಣ ಅಂಥೇಳಿ ಎಲ್ಲರೂ ನಮ್ಮ ಒಂದು ಗ್ರಾಮದಲ್ಲಿ ಮತ್ತು ಇತಿಹಾಸನೇ ಆ ಥರ ಒಂದು ಬಂದಿದೆ.
ವರವನ್ನು ಕರುಣಿಸು ನರಹರಿ ಎಂದು ಆರತಿ ಬೆಳಗೋಣ. ವರವನ್ನು ಕರುಣಿಸು ನರಹರಿ ಎಂದು ಆರತಿ ಬೆಳಗೋಣ. ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ.
ಚಿತ್ರಂ ಚಿತೇಂದ್ರಪತ್ವೆ ಚಿತ್ರ ಕ್ಷತ್ರ ಚಿತ್ರತಮ ಯೋಪಾದಾಂ ಪುರೋ ಪುರೋ ವೀರಂ ಚಂದ್ರ ಚಂದ್ರ ಗೌರಿ ಗುಣತೈವ ಸ್ವಾಯ ನಮಃ ಸ್ವಾಹ.
ಓಂ ಕೇತುದೇವಾಯ ನಮಃ.
ಏಕ ಚ ಮೇ ತ್ರಿಶ ಚ ಮೇ ಪಂಚ ಚ ಮೇ ಸಪ್ತ ಚ ಮ ಅಷ್ಟ ಚ ಮ ನವ ಚ ಮ ಏಕಾದಶ ಚ ಮೇ ದ್ವಾತ್ರಿಗುಂಶ ಚ ಮೇ ಷಟ್ತ್ರಿಗುಂಶ ಚ ಮೇ ಚತ್ವಾರಿಗುಂಶ ಚ ಮೇ
ಬೆಳಗೋಣ, ದೇವಗೆ ಆರತಿ ಬೆಳಗೋಣ.
ಏಕ ಚ ಮೇ ತ್ರಿಶ ಚ ಮೇ ಪಂಚ ಚ ಮೇ ಸಪ್ತ ಚ ಮ ಅಷ್ಟ ಚ ಮ ನವ ಚ ಮ ಏಕಾದಶ ಚ ಮೇ ದ್ವಾತ್ರಿಂಶಚ್ಚ ಮೇ ಷಟ್ತ್ರಿಂಶಚ್ಚ ಮೇ ಚತ್ವಾರಿಂಶಚ್ಚ ಮೇ ಪಾಂಚ ಮೇ ಪಂಚ ಮೇ ಷಟ್ಚ ಮೇ ಷಟ್ಚ ಮೇ ದ್ವಾದಶ ಮೇ ಎಂಟಾಚ ಮೇ ಸಪ್ತಾಚ ಮೇ ಏಳಚ ಮೇ
ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ,
ಕೆಳಗಡೆ ಹಾಕಿ, ಅಲ್ಲೇ ಹಾಕಿ, ಅಲ್ಲಿ ಬೇಡ.
ಸತ್ಯನಾರಾಯಣ ಜಯ ಜಯ ಸತ್ಯ.
ಪ್ರವೇಶ ಮುಹೂರ್ತದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ಮನೆಯಲ್ಲಿ ಭೂಮಿ ದೋಷ, ಯಾವುದಾದರೂ ಪ್ರಾಣಿಗಳು ಸತ್ತಂತಹ ಅವಶೇಷಗಳು ಅದು ಇದು ಇದ್ದಾಗ ಆದ್ದರಿಂದ ದೋಷ ಬರುತ್ತೆ. ಅಥವಾ ದೋಷವು ಏನಾದರೂ ಇದ್ದರೆ ಅದೆಲ್ಲವೂ ಪರಿಹಾರವಾಗಲಿ, ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿಯು ನೆಲೆಸಲಿ ಅಂತನ್ಬಿಟ್ಟು, ಕುಟುಂಬದಲ್ಲಿ ಸಕಲ ಸೌಖ್ಯಗಳನ್ನು ಕರುಣಿಸಲಿ ಅಂತನ್ಬಿಟ್ಟು ಸನಾತನ ಧರ್ಮದಿಂದ ಬಂದಂತಹ ಗುರು ಪಾರಂಪರ್ಯದಲ್ಲಿ ಗುರುಪ್ರವೇಶಗಳನ್ನು ಮಾಡುವಂಥದ್ದು ಪ್ರತೀತಿ. ಇದನ್ನು ಪುಣ್ಯಾಹವಾಚನ ಅಂತ ಕರೆಯುತ್ತೇವೆ. ನಾವು ಬಂದಾಗ ಅಲಂಕಾರವನ್ನು ಮಾಡಿಕೊಂಡು ದೇವ ದೇವರ ಪೂಜೆಗೆ ಎಲ್ಲ ಶ್ರದ್ಧಾ ಭಕ್ತಿಗಳಿಂದ ಶುದ್ಧ ಅಂತ ಮನಃಕರಣದಿಂದ ಭಗವಂತನನ್ನ ಮನಸ್ಸಿನಲ್ಲಿ ಧ್ಯಾನವನ್ನು ಮಾಡಿಕೊಳ್ಳುತ್ತಾ ಪುಣ್ಯಾಹವಾಚನವನ್ನು ಗಣಪತಿ ಪೂಜೆ ಆದ ನಂತರ ಪುಣ್ಯಾಹವಾಚನವನ್ನು ಮಾಡಿ ಆ ಪುಣ್ಯಾಹದ ನೀರನ್ನು ಗೃಹದಲ್ಲಿ ಶುದ್ಧವಾಗಿ ಮಾಡಿಕೊಂಡು ಎಲ್ಲ ವಸ್ತುಗಳ ಮೇಲೆ ದ್ರವ್ಯಗಳ ಮೇಲೆ ಪ್ರೋಕ್ಷಣೆ ಮಾಡುತ್ತಾ ಶುದ್ಧೋದಕವನ್ನು ಮಾಡಿಕೊಂಡು ಗೃಹ ಪ್ರವೇಶವನ್ನು ಪ್ರಾರಂಭ ಮಾಡ್ತೇವೆ. ಅಲ್ಲಿಂದ ಆಗ ಪ್ರಥಮವಾಗಿ ಅಷ್ಟ ದಿಕ್ಪಾಲಕರಿಗೆ ಪೂಜೆಯನ್ನು ಸಲ್ಲಿಸಿ ಗಣಪತಿ ದೇವರಿಗೆ ಹೋಮವನ್ನು ಸಲ್ಲಿಸಿ ವಾಸ್ತು ನಿರಕ್ಷಿತ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾ ಸದಾಕಾಲ ಸನ್ಮಂಗಳು ದೊರಕಲಿ ಅಂತನ್ಬಿಟ್ಟು ರಾತ್ರಿಯ ವೇಳೆಗೆ ಆ ಹೋಮಗಳನ್ನು ಮುಗಿಸ್ತೇವೆ. ಗೃಹ ಪ್ರವೇಶದಲ್ಲಿ ದ್ವಾರ ಬಾಗಿಲು ಅಂತಂದರೆ ದ್ವಾರ ಬಾಗಿಲಿಗೆ ಸ್ತ್ರೀಗೆ ರೂಪವನ್ನು ಕೊಡ್ತಾ ಇದ್ದಾರೆ. ಸ್ತ್ರೀ ರೂಪವಾಗಿ ಸಕಲ ಸೌಖ್ಯಗಳನ್ನು ಲಭಿಸುವಂಥದ್ದು. ಮತ್ತೆ ಆ ದ್ವಾರದಲ್ಲಿರುವಂತಹ ಗರಿಗೆ ಗಂಡಿನ ರೂಪವನ್ನು ಕೊಡ್ತಾರೆ. ಅದಕ್ಕೆ ನಾರಾಯಣ ಸ್ವರೂಪವಾಗಿ, ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಮನೆಯಲ್ಲಿ ಸದಾಕಾಲ ಶ್ರೇಯಸ್ಸನ್ನು ನೆಮ್ಮದಿಯನ್ನು ಕೊಡುವಂಥದ್ದು. ಆ ವಾರಸ್ಕಾಲ್ನಲ್ಲಿ ಯಾವುದೇ ಥರದ ದೋಷಗಳು ಇರಬಾರ್ದು ಅಂತ ಅಂದ್ಬಿಟ್ಟು ಅದಕ್ಕೆ ಅದನ್ನು ನೀಟಾಗಿ ಕೆತ್ತನೆಯನ್ನು ಮಾಡಿ ತೇಗ ಹೊನ್ನೆಗಳಿಂದ ಮರದಿಂದ ಮಾಡ್ತಾರೆ. ಏಕೆಂದರೆ ಆ ಮರಗಳಿಗೆ ವಿಶೇಷವಾದ ಸ್ಥಾನವನ್ನು ಕೊಟ್ಟಿರೋದ್ರಿಂದ ಆ ತೇಗ ಹೊನ್ನೆ ಮರಗಳಿಂದ ಮಾಡಿ ತದನಂತರವಾಗಿ ಬಾಗಿಲನ್ನು ದ್ವಾರಗಳನ್ನು ನಿರ್ಮಾಣ ಮಾಡ್ತಾ.
ನಾವು ಹಿಂದೆ ಕಷ್ಟದಲ್ಲಿದ್ವಿ ಸರ್. ಆಮೇಲೆ ಸ್ವಲ್ಪ ಸ್ವಲ್ಪ ಕೂಡಿಟ್ಕೊಂಡು ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡ್ವಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಕೂಲಿ ಮಾಡಿ ಆಮೇಲೆ ಸ್ವಲ್ಪ ಒಂದು ಮೂರು ಫ್ಲೋರ್ ಚಿಕ್ಕದಾಗಿ ಮನೆ ಕಟ್ಕೊಂಡಿದ್ದೀವಿ.
ಜೀವನಕ್ಕೊಂದು ಆಧಾರ ನಾವು ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲರೂ ಇದೇ ಥರ ಅವ್ರವ್ರಿಗೊಂದು ಅನುಕೂಲ ಆಗೋ ಥರ ಎಲ್ಲರೂ ಒಂದು ಇದು ಮಾಡ್ಕೊಳ್ಳಿ.
ತುಂಬ ಧನ್ಯವಾದಗಳು ಸರ್.
ಹಾಂ, thank you.
Main ಡೋರ್ಗೆ ಯಾವ ಥರದ ಒಂದು ಮರವನ್ನು ಬಳಸಿದ್ದೀರಾ ಸರ್?
ಹಾಂ, ಇದು ಮರ ಬಂದು ಸಾಲು ಮರ, ಸಾಲು ಮರ ಅಂತ ಹೇಳ್ತಾರೆ.
ಸಾಲು ಮರ
ಇದು ಒಡೆಯಲ್ಲ ಮತ್ತು ಬೆಂಡ್ ಬರಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇದನ್ನು ಯೂಸ್ ಮಾಡಿದ್ದೀವಿ.
ಯೂಸ್ ಮಾಡಿ ಸರ್.
ಹೌದು,
ಎಷ್ಟಕ್ಕೆ ಎಷ್ಟಿದೆ ಮನೆಯ ಒಂದು ಹಾಲ್?
ಇದು ಮನೆ ಹದಿನೈದಕ್ಕೆ ಹದಿನೈದು ಬರುತ್ತೆ ಫುಲ್ಲು ಟೋಟಲ್ಲು. ಅದರಲ್ಲಿ ಇದು ಬಂದು ರೂಮ್ ರೂಮ್ ಇದು ಇದು ಬಂದು ರೂಮು. ಈ ರೂಮ್ ಬಂದು ಎಂಟು ಅಡಿಗೆ ಏಳು ಅಡಿ ಬರುತ್ತೆ.
ಸರ್, ಟೈಲ್ಸ್ ಅಂದ್ರೆ ಈಗ ಕೆಳಗಡೆ ಬಳಸಿದ್ರಲ್ವಾ, ಎಷ್ಟಕ್ಕೆ ಎಷ್ಟಿದು ಟೈಲ್ಸ್ ಅಥವಾ ಗ್ರಾನೈಟ್ ಸರ್?
ಹೌದು, ಇದು ಟೈಲ್ಸು, ಟೈಲು.
ಯಾಕೆ ಸರ್ ಇದೇ ಕಲರ್ನ ಚಾಯ್ಸ್ ಮಾಡಿದ್ದೀರಾ?
ನಮಗೆ ವೈಟ್ ಅಂದರೆ ತುಂಬ ಇಷ್ಟ, ಅದಕ್ಕೆ ವೈಟ್ ಯೂಸ್ ಮಾಡಿದ್ದೀವಿ.
ಹಾಂ, ವೈಟ್ ಯೂಸ್ ಮಾಡಿದ್ದೀರಾ ಸರ್.
ಹೌದು,
ಅಡುಗೆ ಮನೆ ಎಷ್ಟಕ್ಕೆ ಎಷ್ಟಿದೆ ಸರ್?
ಅಡುಗೆ ಮನೆ ಎಂಟಕ್ಕೆ ಆರು ಬರುತ್ತೆ, ಎಂಟಕ್ಕೆ ಆರು ಬರುತ್ತೆ.
ಎಂಟಕ್ಕೆ ಆರಿದೆ. ಹ್ಞೂ
ಇದಕ್ಕೆಲ್ಲ ಗ್ರಾನೈಟ್ ಯೂಸ್ ಮಾಡಿದ್ದೀವಿ.
ಹ್ಞೂ
ಶೆಲ್ಫ್ಗೆ ಗ್ರಾನೈಟ್ ಯೂಸ್ ಮಾಡಿದ್ದೀವಿ ಶೆಲ್ಫ್ಗೆ.
ಸರ್, ಯಾಕೆ ನೀವು ದಕ್ಷಿಣಕ್ಕೆ ಮತ್ತೆ ಪೂರ್ವ ಅಂದ್ರೆ ಯಾವತ್ತು ಇದೆ ಸರ್? ಪೂರ್ವ ಏನಾದ್ರೆ ಪೂರ್ವ ಇದೆನಾ?
ಪೂರ್ವ, ಹಾಂ ಪೂರ್ವ,
ಪೂರ್ವ ಇದೆ ಬರುತ್ತೆ.
ಪೂರ್ವ ಇದೆ.
ಹಾಂ.
ದಕ್ಷಿಣಕ್ಕೆ ಮತ್ತೆ ಪೂರ್ವಕ್ಕೆ ಯಾಕೆ ನೀವು ಮತ್ತೆ ಇದು ಸೆಲ್ಫ್ ಕಲರ್ನ ಯೂಸ್ ಮಾಡಿಲ್ಲ?
ಅದು ಈ ಥರನೇ ಪ್ಲ್ಯಾನಿಂಗ್ ಬರೋದು, ಪ್ಲ್ಯಾನಿಂಗಲ್ಲಿ ಇದೇ ಥರ ಬರುತ್ತೆ. ಯಾಕಂದರೆ ಇದೇ ಇದೇ ಥರನೇ ಇರಬೇಕು ಕಿಚನ್ಗೆ, ಮನೆಗೆ ಇದೇ ಥರನೇ ಬರಬೇಕು.
ಅಂದರೆ ಅನುಕೂಲಕ್ಕೆ ಬಳಸ್ಕೊಂಡಿದ್ದೀರಾ.
ಹೌದು,
ಸಿಂಕ್ ಅನ್ನ ಇಲ್ಲೇ ಬಳಸಿದ್ದೀರಾ?
ಹಾಂ, ಸಿಂಕ್ ಇದೆ ಒಂದಿದೆ.
Open kitchen.
Open kitchen ಇದು, ಓಪನ್ ಕಿಚನ್ನು.
ಓಪನ್ ಕಿಚನ್. ಹ್ಮ್ ಫ್ಯಾನ್ ಹೇಳಿ ಹೇಳಿ.
ಇದು ರೂಮ್, ರೂಮು, ಇದು ರೂಮು, ಇದು ಹಾಲು, ಇದು ಕಿಚನ್ನು, ಇದು ಹಾಲು.
ಹ್ಮ್ ಇದು ಹಾಲ್.
ಹಾಂ,
ಸಿ, ಫ್ಯಾನ್ ಅನ್ನ ಸಿಂಗಲ್ ಫ್ಯಾನ್ಗೆ ಯೂಸ್ ಮಾಡಿದ್ದೀರಾ, ಹೌದಾ?
ಹೌದು.
ಮುಳುಗಿದವೋ ರಂಗೋಲ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿ.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ ನಮನ ನಮನ ಸಿರಿದೇವಿಗೆ, ಬದುಕನ್ನು
ಹಾಲು ಹಾಲು ಹಾಲು.
ಸರ್, ಅಡುಗೆ ಮನೆ.
ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ.
ಅಡುಗೆ ಮನೆ ಇಲ್ಲಿರೋದು. ಇದು ಅಡುಗೆ ಮನೆ. ಚಿಕ್ಕದಾಗಿ ಅಂಗಡಿ ಇಟ್ಕೊಂಡಿದ್ದೀವಿ. ಅಂಗಡಿ ಮನೆ ಇದು, ಅಂಗಡಿ ಇಟ್ಕೊಂಡಿದ್ದೀವಿ. ಅಂಗಡಿ ಮನೆ ಇದು, ಅಂಗಡಿ ಇಟ್ಕೊಂಡಿದ್ದೀವಿ.
ಎಲ್ಲೋ ಮೂಲೆಯಲಿ ಇದ್ದ ಕಲ್ಲು ನಾನು ನನ್ನ ತಿದ್ದಿ ತಿದ್ದಿ ಕಡೆದೆ, ಒಂದು ಆಸರೆಯ ಸೂರು ನೀ.